ಮೊಹಮ್ಮದ್ ಅಲಿನ ಒಂದ್ಸಲ ಕೇಳ್ತಾರೆ, ಹೆಂಗೆ ನೀವು ವರ್ಲ್ಡ್ ಫೇಮಸ್ boxer ಆದ್ರಿ ಅಂತ. ಆತ ಹೇಳ್ತಾನೆ, "Skill is not important, will is important" ಅಂತ. "Skill is not important, will is important" ಅಂತ. ನಾನು ಒಂದ್ಸಲ ರಿಂಗಲ್ಲಿ ನಿಂತ್ಕೊಂಡು ಬಾಕ್ಸಿಂಗ್ ಮಾಡುವಾಗ ಎದುರುಗಡೆ ಇರೋನು ನನ್ನನ್ನು ಹೊಡಿತಾನೆ, ನಾನು ಆ ಕೌಂಟರ್ ಮಾಡಕ್ ಫೇಲ್ ಆಗ್ತೀನಿ ಅಂದ್ರೆ ನಾನು skill ಫೇಲ್ ಆಗಿ ಕೆಳಗೆ ಬಿದ್ದಿರ್ತೀನಿ. ಆದ್ರೆ ಮತ್ತೆ ಎದ್ದು ಹೊಡಿಬೇಕು ಅಂದ್ರೆ ಬೇಕಾಗಿರೋದು skill ಅಲ್ಲ, will. ಅದು ಮತ್ತೆ ಮತ್ತೆ ಎದ್ದು ಹೊಡಿಯೋ ತರ ನನ್ನ will ಪ್ರೇರೇಪಿಸ್ತು. ಅದಕ್ಕೆ ಸಾವಿರಾರು ಜನ ಬಾಕ್ಸರ್ಗಳಿಗಿಂತ ಮೊಹಮ್ಮದ್ ಅಲಿ ನಂಬರ್ 1 ಪ್ಲೇಸ್ ಅಲ್ಲಿ ನಿಂತ್ಕೊಂಡ ಅಂತ ಹೇಳ್ತಾನೆ. ಮನುಷ್ಯ ಬಿದ್ದೋದ್ರೆ skill, ಆದ್ರೆ ಎಷ್ಟು ಜನ ವಿಲ್ಲಿಂದ ಮತ್ತೆ ಎದ್ದು ಬರ್ತಾರೆ ಅನ್ನೋದೇ ಬದುಕು. ಆ ವಿಲ್ಲಿಂದಾನೇ ಇದು ಏನ್ ಬೇಕಾದ್ರೂ ಆಗುತ್ತೆ. ನಿಮಗೆ ಬಹಳಷ್ಟು ಜನಕ್ಕೆ ಗೊತ್ತಿರಲಿ ಸರ್. ಮೊಹಮ್ಮದ್ ಅಲಿನ ಒಂದ್ಸಲ ಕೇಳ್ತಾರೆ, ಹೆಂಗೆ ನೀವು ವರ್ಲ್ಡ್ ಫೇಮಸ್ boxer ಆದ್ರಿ ಅಂತ. ಆತ ಹೇಳ್ತಾನೆ, "Skill is not important, will is important" ಅಂತ. "Skill is not important, will is important" ಅಂತ. ನಾನು ಒಂದ್ಸಲ ರಿಂಗಲ್ಲಿ ನಿಂತ್ಕೊಂಡು ಬಾಕ್ಸಿಂಗ್ ಮಾಡುವಾಗ ಎದುರುಗಡೆ ಇರೋನು ನನ್ನನ್ನು ಹೊಡಿತಾನೆ, ನಾನು ಆ ಕೌಂಟರ್ ಮಾಡಕ್ ಫೇಲ್ ಆಗ್ತೀನಿ ಅಂದ್ರೆ ನಾನು skill ಫೇಲ್ ಆಗಿ ಕೆಳಗೆ ಬಿದ್ದಿರ್ತೀನಿ. ಆದ್ರೆ ಮತ್ತೆ ಎದ್ದು ಹೊಡಿಬೇಕು ಅಂದ್ರೆ ಬೇಕಾಗಿರೋದು skill ಅಲ್ಲ, will. ಅದು ಮತ್ತೆ ಮತ್ತೆ ಎದ್ದು ಹೊಡಿಯೋ ತರ ನನ್ನ will ಪ್ರೇರೇಪಿಸ್ತು. ಅದಕ್ಕೆ ಸಾವಿರಾರು ಜನ ಬಾಕ್ಸರ್ಗಳಿಗಿಂತ ಮೊಹಮ್ಮದ್ ಅಲಿ ನಂಬರ್ 1 ಪ್ಲೇಸ್ ಅಲ್ಲಿ ನಿಂತ್ಕೊಂಡ ಅಂತ ಹೇಳ್ತಾನೆ. ಮನುಷ್ಯ ಬಿದ್ದೋದ್ರೆ skill, ಆದ್ರೆ ಎಷ್ಟು ಜನ ವಿಲ್ಲಿಂದ ಮತ್ತೆ ಎದ್ದು ಬರ್ತಾರೆ ಅನ್ನೋದೇ ಬದುಕು. ಆ ವಿಲ್ಲಿಂದಾನೇ ಇದು ಏನ್ ಬೇಕಾದ್ರೂ ಆಗುತ್ತೆ. ನಿಮಗೆ ಬಹಳಷ್ಟು ಜನಕ್ಕೆ ಗೊತ್ತಿರಲಿ ಸರ್.